ಕರ್ನಾಟಕದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಒಕ್ಕೂಟದಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಸೂಚಿಸುತ್ತಿದ್ದು ಸುದ್ದಿಗೋಷ್ಠಿ ನಡೆಸಿದರು ನಾವೆಲ್ಲ ಈ ಲೋಕಸಭಾ ಎಲೆಕ್ಷನ್ನಲ್ಲಿ ನಮ್ಮ ಫೆಡರೇಷನ್ ಇನ್ವಾಲ್ವ್ಮೆಂಟ್ ಆಗಿ ನಾವು ಕ್ಯಾಂಡಿಡೇಟ್ಸ್ಗೆಲ್ಲ ಸಪೋರ್ಟ್ ಮಾಡಿದ್ದೀವಿ ಮತ್ತು ಕರ್ನಾಟಕ ರಾಜ್ಯ ಪೂರ್ತಿ ಕ್ಯಾಂಡಿಡೇಟ್ಸಿಗೂ ನಮ್ಮ ಸಪೋರ್ಟ್ ಇದೆ ನಮ್ಮ ಡಿಸ್ಟಿಕ್ ವೈಸ್ ಬ್ರಾಂಚಸ್ ಇದೆ ಎಲ್ಲ ಬ್ರಾಂಚಸ್ಸಿಂದ ನಾವು ಕ್ಯಾ ಸಪೋರ್ಟ್ ಮಾಡ್ತಿದ್ದೀವಿ ಪ್ಲಸ್ ನಮ್ಮಲ್ಲಿ ಅರೇಬಿಕ್ ಮದ್ರಾಸಾ ಸಾಲ್ಸೋಟಿ ಮೆಂಬರ್ಸ್ ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಇದೆ ನಮ್ಮದು ನಾವೊಂದು ಈ ಈ ರಾಜ್ಯ ಇದು ಈ ದೇಶ ಭವಿಷ್ಯಕ್ಕಾಗಿ ಒಳ್ಳೆ ಇದರಲ್ಲಿ ನಾವೊಂದು ಸಂವಿಧಾನ ಮತ್ತು ಡೆಮಾಕ್ರೆಟಿಕ್ ಸಿಸ್ಟಮ್ ಸೇವ್ ಮಾಡಬೇಕಂತ ನಾವೆಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ಸ್ಗೆ ಸಪೋರ್ಟ್ ಮಾಡ್ತಿದ್ದೀವಿ ಫಸ್ಟ್ ಪೇಜ್ ಎಲೆಕ್ಷನ್ನಲ್ಲಿ ನಾವು ಮೂರು ನಾಲ್ಕು ಕ್ಯಾಂಡಿಡೇಟ್ಸ್ ಇದ್ದಾರೆ ನಮ್ಮಲ್ಲಿ ಅದರಲ್ಲಿ ನಮ್ಮ ಬಿಲಾಂಗ್ಸ್ ಟು ಅವರ್ ಎಜುಕೇಷನ್ ಅವರು ಮನ್ಸೂರಲ್ಲಿ ಹಾ ಈ ಸಂಸ್ಥೆ ಸೆಕ್ರೆಟರಿ ಆಫ್ ದಿ ಐ ಸಿ ಎಸ್ ಸಿ ಐ ಸಿ ಬಿ ಎಸ್ ಸಿ ಅಸೋಸಿಯೇಷನ್ ಸೋಮ್ಯ ರೆಡ್ಡಿ ಇದ್ದಾರೆ ಇವರು ಇದ್ದಲ್ಲೆ ಗೌಡರು ಅವರ್ ಅವ್ರ ಇನ್ಸ್ಟಿಟ್ಯೂಷನ್ಸ್ ಇದೆ ಆಮೇಲೆ ಡಿ ಕೆ ಸುರೇಶ್ ಅವ್ರು ಈಸ್ ಆಲ್ಸೋ ಒನ್ ಇನ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಈ ನಾಲ್ಕು ಕ್ಯಾಂಡಿಡೇಟ್ ಬ್ಯಾಂಗ್ಳೂರು ಪ್ರಾಪರ್ ಆ್ಯಂಡ್ ರೂಲರಿಂದ ಇರೋವು ನಮ್ಮ ಫೆಡರೇಷನಿಗೆ ಬ್ಲ್ಯಾಂಕ್ ಮಾಡ್ತಾರೆ ಅವ್ರು ನಾವು ನಮ್ಮ ಮೆಂಬರ್ಸ್ ಅವರು ಅಂತ ನಾವು ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ತಿದ್ದೀವಿ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿಕೊಂಡು ಅವ್ರು ವಿನ್ ಮಾಡೋಕ್ಕೆ ನಮ್ಗೆ ಏನೇನು ಇದು ಬೇಕು ಎಲ್ಲ ಟ್ರೈಯಿಂಗ್ ಅವರ್ ಬೆಸ್ಟ್ ಸೆಕೆಂಡ್ ಫೇಸ್ನಲ್ಲಿ ಬೇರೆ ಡಿಸ್ಟ್ರಿಕ್ಸ್ನಲ್ಲಿ ಎಲೆಕ್ಷನ್ ಇದೆ ಸೊ ಅಲ್ಲೆಲ್ಲ ನಮ್ಮ ಬ್ರಾಂಚಸ್ ಇದೆ ದೇ ಆರ್ ಆಲ್ಸೋ ವರ್ಕಿಂಗ್ ದೇರ್ ನಾವು ಇನ್ವಾಲ್ವ್ ಆಗಿ ನಾವು ಟೂರ್ ಮಾಡ್ತಿದ್ದೀವಿ ಅಲ್ಲಿ ನಾವು ಜನಗಳಿಗೆ ಸೇರಿಕೊಂಡು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಕಾಂಗ್ರೆಸ್ ಗೆಲ್ಸಕ್ಕೆ ನಾವು ಸಪೋರ್ಟ್ ನಮ್ಮ ಸಪೋರ್ಟ್ ಇದ್ದೀವಿ ಕಾಂಗ್ರೆಸ್ಸಿಗೆ ಇದಕ್ಕಿಂತ ಮುಂಚೆ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ನಾವು ಮಾಡಿದ್ವಿ ನಮ್ಮ ನಮ್ಮ ಹೆಲ್ಪಿಂದ ಈ ಗೌರ್ಮೆಂಟ್ ಫಾರ್ಮ್ ಆಯ್ತು ಇಲ್ಲಿ ನೈಂಟಿ ಏಯ್ಟಿ ಫೈ ಟು ನೈಂಟಿ ಪರ್ಸೆಂಟ್ ಮೈನಾರಿಟಿ ವೋಟ್ಸ್ ಎಲ್ಲ ಸಾಲಿಡ್ ಬಿತ್ತದು ಈ ಸರಿ ಮೋಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬೀಳುತ್ತೆ ಬಿಕಾಸ್ ನಾವೆಲ್ಲ ಭಾಳ ಕಷ್ಟಪಟ್ಟು ದೇಶ ಉಳಿಸ್ಬೇಕಂತ ದಟ್ ಈಸ್ ಅವರ್ ಇಂಟ್ರೆಸ್ಟ್ ಬೇರೆ ಈ ಪಾಲಿಟಿಕ್ಸ್ ಅದಕ್ಕೇನು ನಮಗೆ ಸಂಬಂಧ ಇಲ್ಲ ಈಗ ತಮಗೆಲ್ಲ ಗೊತ್ತಿಂಗ್ ಇದ್ದಂಗೆಲ್ಲ ಏನೇನು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಿದೆ ಇವೆಲ್ಲ ಆಗಬಾರ್ದು ನಾವು ಉಳಿಬೇಕು ನಮ್ಮ ದೇಶ ಉಳಿಬಿಟ್ಟು ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಷ್ಟೇ ನಮ್ಮ ಉದ್ದೇಶ ಬೇರೆ ಯಾವುದು ಇದಕ್ಕೆ ನಾವೇನು ಮಾ ಮಾಡ್ತಿಲ್ಲ ನಾವು ಇದು ಕರ್ತವ್ಯ ಅಂತ ತಿಳ್ಕೊಂಡು ಮಾಡ್ತಿದ್ದೀವಿ ನಾವು ಹಾಂ ನಮಗೆ ಮೇನ್ ಸಿದ್ಧಾಂತ ಏನಂದರೆ ನಾವು ಕಾನ್ಸ್ಟಿಟ್ಯೂಷನ್ ಉಳಿಬೇಕು ಫಸ್ಟ್ ಡೆಮಾಕ್ರೆಟಿಕ್ ಕಂಟ್ರಿ ಇದು ಡೆಮಾಕ್ರೆಸಿ ಇರಬೇಕು ದಟ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಕಾನ್ಸ್ಟಿಟ್ಯೂಷನ್ ಇಲ್ಲ ಅಂದಮೇಲೆ ನಾವು ನೀವು ಯಾವುದು ಸಹ ಇದ್ದೇ ಇಲ್ಲ ಇಲ್ಲ ಅಂದರೆ ಸಂವಿಧಾನ ಭಾಳ ಇಂಪಾರ್ಟೆಂಟ್ ಅಲ್ಲ ಸೊ ಸಂವಿಧಾನ ಉಳಿಸೋಕ್ಕೆ ವಿ ಆರ್ ಆಲ್ ಸಪೋರ್ಟಿಂಗ್ ಟು ದಿ ಒನ್ ಪಾರ್ಟಿ ನಮ್ಮ ನಮ್ಮ ಸ್ಟ್ಯಾಂಡ್ ಇದೇ ರೀತಿ ಬೇರೆ ಪಕ್ಷ ಹೇಳ್ತಿದ್ರು ಅವ್ರಿಗೂ ಮಾಡ್ತಿದ್ವಿ ನಾವು ಈಗ ಸದ್ಯಕ್ಕೆ ಇರೋದೇ ಅವರು ಈಗ ನಮ್ಮಲ್ಲಿ ಬೇರೆ ಯಾವ ಪಾರ್ಟಿ ಇಲ್ಲ ಸೊ ಈಗ ನಾವು ಅವರು ಅದೆಲ್ಲ ಸೇರಿಕೊಂಡು ಸಪೋರ್ಟ್ ಮಾಡಿ ಒಂದು ದೇಶಕ್ಕೆ ಒಂದು ಭದ್ರತಾ ತರಲಿ ತರಬೇಕಂತ ನಮ್ಮ ಉದ್ದೇಶ ಅಷ್ಟೇ ಬಿಕಾಸ್ ವಿ ಆರ್ ಇನ್ ದಿ ಫೀಲ್ಡ್ ಆಫ್ ಎಜುಕೇಷನ್ ಮಕ್ಕಳಿಗೆ ನಾವು ಎಜುಕೇಷನ್ ಕೊಡ್ತೀವಿ ಮಕ್ಕಳು ಮುಂದೆ ಬರೋ ಭವಿಷ್ಯ ಮಕ್ಕಳ ಭವಿಷ್ಯ ಈ ದೇಶದ್ದು ಭವಿಷ್ಯ ಮಕ್ಕಳೇ ನಮಗೆ ಬೇರೆ ಯಾವ ಇಂಟ್ರೆಸ್ಟ್ ಇಲ್ಲ ಅವ್ರ ಪಾಲಿಟಿಕ್ಸ್ನಾಗ ನಮಗೆ ಎಮ್ ಪಿ ಮಾಡಿರಿ ಎಮ್ ಎಲ್ ಸಿ ಮಾಡಿ ಅಂತ ಅವೆಲ್ಲ ಕೇಳ್ತಿಲ್ಲ ನಾವು ಹುಡ್ಕೋಬೇಕು ನಮ್ಮ ಮಕ್ಕಳು ಚೆನ್ನಾಗಿ ಆಗಬೇಕು ದೇಶ ಚೆನ್ನಾಗಿರ್ಬೇಕು ನಮ್ಮ ಮೇನ್ ಉದ್ದೇಶ ಅಷ್ಟೇ

ಸೊ ಯಾರು ಇಂಟ್ರೆಸ್ಟ್ ಇಲ್ಲ ಹಾಕಕ್ಕೆ ಸೊ ನಾವು ಜೆ ಡಿ ಎಸ್ಗೂ ಹಾಕೋಲ್ಲ ಸೊ ನಾವು ಸಾಲಿಡಾಗಿ ಓಟ್ ಕಾಂಗ್ರೆಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ಓಟ್ ಮಾಡ್ತೀವಿ ತಗೊಂಡು ತಗೊಂಡು ಇವತ್ತು ಡಿಸಿಷನ್ ಮಾಡಿ ಪ್ರೆಸ್ ಇದು ಮಾಡ್ತೀವಿ ಇದಕ್ಕಿಂತ ಮುಂಚೆ ನಾವು ಮೀಟಿಂಗ್ ಕ್ರಸ್ ಮಾತಾಡ್ಕೊಂಡ್ವಿ ಸಪೋರ್ಟ್ ಮಾಡಬೇಕಂತ ಮಾಡಿದ್ವಿ ಇದ್ಕಿಂತ ಮುಂಚೆ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ರೈತರು ಮೀಟಿಂಗ್ ಮಾಡಿದ್ವಿ ಒಂದು ಮೀಟಿಂಗಲ್ಲಿ ಡಿ ಕೆ ಶಿವಕುಮಾರ್ ಬಂದಿದ್ದರು ಅವ್ರು ರಿಕ್ವೆಸ್ಟ್ ಮಾಡಿದ್ರು ನಮಗೆ ಸಪೋರ್ಟ್ ಮಾಡಬೇಕು ನನಗೆ ಅಂತ ನಾವು ಅದಕ್ಕಿಂತ ಮುಂಚೆನೂ ಮಾಡ್ತಿದ್ವಿ ಲಾಸ್ಟ್ ಟೈಮ್ ಅಸೆಂಬ್ಲಿ ಎಲೆಕ್ಷನಲ್ಲಿ ನಾವು ಮಾಡಿದ್ವಿ ನಾವು ಏಯ್ಟಿ ಟು ನೈಂಟಿ ಪರ್ಸೆಂಟ್ ರೋಟ್ ಸಿಗ್ತದೆ ಈಗ ನಮಗೆ ಗೊತ್ತಿರೋದಂಗೆಲ್ಲ ಸ್ಕೂಲ್ಸ್ ಎಲ್ಲ ಮೇನ್ ಸ್ಕೂಲ್ಸ್ ಬ್ಯಾಕ್ ಬೋನ್ ಆಫ್ ದಿ ಗೌರ್ಮೆಂಟ್ ಈಗ ನಮ್ಮಲ್ಲಿ ಮಕ್ಕಳು ಎಲ್ಲ ಜಾತಿ ಮಕ್ಕಳಿದ್ದಾರೆ ಪೇರೆಂಟ್ಸ್ ಇದಾರೆ ಇಂಪಾರ್ಟೆಂಟ್ ಈ ಸ್ಕೂಲಿಗೆ ಬರೋ ಪೇರೆಂಟ್ಸ್ನಲ್ಲಿ ಜಾತಿನೂ ಇಲ್ಲ ಪಾರ್ಟಿನೂ ಇಲ್ಲ ಅವ್ರ ಮಕ್ಕಳು ಭವಿಷ್ಯ ಸ್ಕೂಲ್ ಅಷ್ಟೇ ಈಗ ನಮ್ಮದು ಅಷ್ಟೇ ಮಕ್ಕಳು ಅವರು ನಾವು ಜಾತಿ ತೊಗೊಂಡಿರ್ಬೋದು ಸೊ ನಾವೆಲ್ಲ ಅವ್ರಿಗೆ ಎಜುಕೇಟ್ ಮಾಡಿ ಕಾನ್ಸ್ಟಿಟ್ಯೂಷನ್ ಇದ್ರ ಬಗ್ಗೆನೋ ವೆರಿ ಮಚ್ ಇಂಟ್ರೆಸ್ಟೆಡ್ ಇನ್ ದಿಸ್ ಟು ಸೇವ್ ದಿ ಕಾನ್ಸ್ಟಿಟ್ಯೂಷನ್ ಆ್ಯಂಡ್ ಡೆಮಾಕ್ರಸಿ ನಮ್ಮ ಮೇನ್ ಏಮ್ಸೂರ ಕನ್ವರ್ಸ್ ಮಾಡಿ ಮನ್ಸೂರ್ ಅಹಮ್ ಡೆಫಿನೆಟ್ಲಿ ಗೆಲ್ತಾರೆ ಬಿಕಾಸ್ ಈಗ ತಮ್ಗೆ ಗೊತ್ತಿದ್ದಂಗೆ ಮನ್ಸೂರ್ ಅಹಮದ್ ಕಾನ್ಸ್ಟಿಟ್ಯನ್ಸಿಯಲ್ಲಿ ಮೈನಾರಿಟಿ ಓಟ್ಸೇ ಜಾಸ್ತಿ ಇರೋದು ಕ್ರಿಶ್ಚಿಯನ್ಸ್ ಇದ್ದಾರೆ ಮುಸ್ಲಿಮ್ಸ್ ಇದ್ದಾರೆ ಕೆಮಿಲಿಯನ್ಸ್ ಇದ್ದಾರೆ ತೆಲುಗು ಸ್ಪೀಕಿಂಗ್ ಸ್ಪೀಪಲ್ ದಯಾ ಸೋಕಮ್ ಅಂಟರ್ ಮೈನಾರಿಟಿ ಸಿಖ್ಸ್ ಇದ್ದಾರೆ ಅವರೆಲ್ಲ ವಿ ಆರ್ ಆಲ್ ಇದರಲ್ಲಿ ಇದ್ರೈಲ್ ಅಂಬ್ರೇಲಾ ಇದರಲ್ಲಿ ಇದ್ದೀವಿ ನಾವು ಸೊ ವಿ ಆರ್ ಆಲ್ ಸಪೋರ್ಟಿಂಗ್ ಟು ಮನ್ಸೂರ್ ಅಲಿ ಖಾನ್ ಯಾಕಂದ್ರೆ ಅವ್ರು ಹೀ ಇಸ್ ಆಲ್ಸೋ ಅವರ್ ಮೆಂಬರ್ ಅವರು ನಾವು ಸೋಮ್ಯ ರೆಡ್ಡಿ ಅವ್ರದ್ದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ ಅವ್ರಿಗೂ ಸಪೋರ್ಟ್ ಮಾಡ್ತೀವಿ ಗೌಡ್ರು ಇದ್ದಾರೆ ಅವ್ರದ್ದು ಇದೆ ಸುರೇಶ್ ಇದೆ ಸುರೇಶ್ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ ಸೊ ವಿ ಆರ್ ಆಲ್ ಒನ್ ಮೆಂಬರ್ ಅಲ್ಲ ಅದ್ರಲ್ಲಿ ಇದ್ದೀವಿ ನಾವು ಈಗ ನಮ್ಮವ್ರಿಗೆ ಅಂತ ನಮಗೆ ಭಾಳ ಒಂದು ಖುಷಿ ಈ ಸರಿ ಪಾರ್ಲಿಮೆಂಟ್ನಲ್ಲಿ ಎಜುಕೇಷನ್ ರಿಪ್ರೆಸೆಂಟೇಷನ್ ಫಸ್ಟ್ ಟೈಮ್ ಇರೋದೀಗ ಇದಕ್ಕಿಂತ ಮುಂಚೆ ನೀವು ನೋಡಿದ್ರೆ ಎಮ್ ಪಿಗಳು ಬೇರೆ ಬೇರೆ ಥರ ಇತ್ತು ಬಟ್ ಈ ನಾಲ್ಕು ಜನ ಎಜುಕೇಷನ್ ಕನೆಕ್ಟೆಡ್ ಸ್ಕೂಲ್ಸ್ ಇದೆ ಎಲ್ಲ ಇದೆ ನಮ್ಮ ಪ್ರಾಬ್ಲಮ್ಸೂ ಸಾಲ್ವ್ ಆಗ್ತಾವಂತ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಜಾಸ್ತಿ ಬೇಕಾಗಲಿ ದಾಳಿಯಾಗ ಯಾರಿಗೆ ಬೇಕು ಅವ್ರಿಗೆ ಓಟ್ ಹಾಕ್ತೀವಿ ಈಗ ಆ ಕಂಗ್ ಗೊತ್ತಿದ್ದಂಗೆ ನಮ್ಮ ದೇಶದಲ್ಲಿ ಇರೋ ಮೈನಾರ್ಟೀಸ್ ಇದೆ ಎಸ್ ಸಿ ಇದ್ದಾರೆ ಎಸ್ ಸಿ ಇದಾರೆ ಸಿ ಇದ್ದಾರೆ ಈಗ ನಮ್ಮ ಪಾಪ್ಯುಲೇಷನ್ ಕೌಂಟಿಂಗು ಇದೆ ನಾವು ಅಷ್ಟೇನು ಇಲ್ಲ ನಾವು ನಾವೊಂದು ಲೆವೆಲ್ನಲ್ಲಿ ಇದ್ದೀವಲ್ಲ ನಮ್ಮ ಹೋಟೆಲಿದ್ದರೆ ಹೋಗ್ತಿದ್ದೀವಿ ಇಲ್ಲಿ ಎಲೆಕ್ಟ್ ಒಂದೇ ಈಗ ಎಕ್ಸಾಂಪಲ್ ಈಗ ಈಗ ಒನ್ಸೂರಲ್ಲಿ ಒನ್ಸೂರಲ್ಲಿ ಸರಿಯಾಗಿ ಮುಸ್ಲಿಮ್ಸ್ ಹಾಕಿದ್ರು ಬರೋಕ್ಕೆ ಸಾಧ್ಯ ಇಟ್ಸ್ ನಾಟ್ ಪಾಸಿಬಲ್ ಎಲ್ಲರೂ ಹಾಕ್ಬೇಕು ಓಟದ ಹೋಯ್ತು ಕಾಲ ಅದನ್ನೆಲ್ಲ ಗೊತ್ತಿದ್ದಂಗೆ ಈಗ ನೋಡಿ ನರೇಂದ್ರ ಮೋದಿಗೆ ನಾವು ಯಾಕೆ ಅಗೇನ್ಸ್ಟ್ ಇದ್ದೀವಿ ಅಂದರೆ ಎನ್ ಇ ಪಿ ಅಂತ ಮಾಡಿದ್ರು ನಮಗೆಲ್ಲ ಗೊತ್ತಿರ್ಬೇಕು ಎನ್ ಇ ಪಿ ಏನಂತ ಎನ್ ಇ ಪಿ ಇಂಪ್ಲಿಮೆಂಟ್ ಇಲ್ಲಿ ಆಗಿಬಿಟ್ಟೆ ನಮ್ಮ ಮಕ್ಕಳೆಲ್ಲ ಫುಟ್ಪಾತ್ನಲ್ಲಿ ಇರ್ತಾರೆ ಬಸ್ ಸ್ಟ್ಯಾಂಡಲ್ಲಿ ಇರ್ತಾರೆ ಆ ಎನ್ ಇ ಪಿ ಪ್ರಕಾರ ಈಗೇನೋ ಯಾರೋ ಯಾವುದೋ ಒಂದು ಸ್ಕೂಲಿಗೆ ಹೋಗ್ತಾನೆ ದುಡ್ಡು ಜಾಸ್ತಿ ಇದ್ದರೆ ಕಟ್ಟಿ ಓದಿಸ್ತಾರೆ ಕಡಿಮೆ ಇದ್ದು ಏನೋ ಕಳಿಸಿ ಓದಿಸ್ತಾರೆ ಅಟ್ಲೀಸ್ಟ್ ಒಂದು ಎಸ್ ಎಲ್ ಸಿ ಪಿ ಯು ಸಿ ಆದರೆ ಮಾಡಿಕೊಟ್ರೆ ಅವ್ನು ಲೈಫ್ ಆಗಿಬಿಡುತ್ತೆ ಆ ಎನ್ ಇ ಪಿ ಬಂದುಬಿಟ್ರೆ ಸೆವೆಂತ್ ಸ್ಟ್ಯಾಂಡರ್ಡ್ಗೂ ಬರಲ್ಲ ಅವನು ಸೊ ಅವರು ಸ್ವಲ್ಪ ಇದೆಲ್ಲ ಹೆಗ್ಗೆಿಸಿದ್ವಿ ನಾವು ಬಿ ಜೆ ಪಿಯವರು ಅವರು ಅವ್ರು ಏನಂದ್ರೆ ಒಂದೇ ಇಟ್ಕೊಂಡು ಧರ್ಮ ಇಟ್ಕೊಂಡು ಮಾಡ್ತಿದಾರೆ ಅಷ್ಟೇ ಅವರು ಧರ್ಮ ಬಿಟ್ಟು ಮಾಡ್ತಿದ್ರೆ ನಾನು ಬಿ ಜೆ ಪಿಗೇನು ಸಪೋರ್ಟ್ ಮಾಡ್ತಿದ್ದೆ ಪಾಲಿಸಿ ಚೆನ್ನಾಗಿರ್ತಿದ್ರೆ ನಾನು ಸಪೋರ್ಟ್ ದೇವ ನಮಗೇನು ಕಾಂಗ್ರೆಸ್ ಆದರೆ ಏನು ಯಾರಾದರೆ ಅವ್ರ ಪಾಲಿಸಿಯಲ್ಲಿ ಅಂದರೆ ನಾವು ಉಳಿಯೋದು ಕಷ್ಟ ಆಗ್ಬಿಟ್ಟು ಈಗ ಧರ್ಮ ಅದು ಎಲ್ಲ ತೊಗೊಂಡು ಬಂದು ಗಲಾಟೆಗಳು ಮಾಡಿಸ್ಕೊಂಡು ನಮ್ಮ ನಮ್ಮದಿ ಎಲ್ಲ ಕಳಿಸ್ಬಿಟ್ರು ಅವರು ಈಗ ಜನಗಳಿಗೆ ನೀವು ಕಷ್ಟಪಡ್ತೀರ ನಿಮಗೆ ನಿಮ್ಮ ಮಕ್ಕಳು ನೀವು ಅಂತ ಅಷ್ಟೇ ಈಗ ಅದೇ ಇಲ್ಲ ಅಂದರೆ ನಾವು ಯಾಕೆ ಖೈತೆ ಯಾಕಂತ ಸೊ ಇದೆಲ್ಲ ಯೋಚನೆ ಮಾಡಿ ಕಾಂಗ್ರೆಸ್ ಏನು ಮಾಡಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿ ಮಾಡ್ತಿದ್ದೀವಿ ಮುಂದೆ ಅವರು ಏನಾರ ಮಾಡಿದರೆ ಅವ್ರ ಗತಿ ಇಲ್ಲೇ ಆಗುತ್ತೆ ನಾನು ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿಯಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ನಾವು ನಮ್ಮ ಸಂಘದ ಪರವಾಗಿ ನಾವು ತೀರ್ಮಾನ ಮಾಡಿದ್ದೀವಿ ಈ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಇಡೀ ನಮ್ಮ ಕರ್ನಾಟಕನೊಳಗೆ ಎಲ್ಲೆಲ್ಲಿ ನಮಗೆ ಅನುಕೂಲ ಆಗ್ತದೆ ಅಲ್ಲಲ್ಲಿ ನಮ್ಮ ಶಾಲೆಗಳು ಸಂಘದ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಆ ಡಿಸ್ಟ್ರಿಕ್ಟ್ ವೈಸ್ ನಾವು ಮಾಡಿದ್ದೀವಿ ಪ್ರೆಸಿಡೆಂಟ್ ಇದ್ದಾರೆ ಕಾರ್ಯದರ್ಶಿ ಇದ್ದಾರೆ ಅಲ್ಲಲ್ಲಿ ಒಂದು ಕಮಿಟಿ ಐತೆ ಆ ಕಮಿಟಿನವರೆಗು ಎಲ್ಲ ಕರೆದಿ ನಾವು ಮುಂಚೆನೇ ತೀರ್ಮಾನ ಮಾಡಿ ನಾವು ಹೇಳಿದ್ದೀವಿ ಎಲ್ಲೆಲ್ಲಿ ಮಾಡಬೇಕು ಏನೇನು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ಏನೇನು ಮಾಡಬೇಕು ನಮಗೆ ಅಪ್ರೋಚ್ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ ಅಪ್ರೋಚ್ ಮಾಡಿದ್ದಾರೆ ಹಿಂದೆ ಎಲೆಕ್ಷನ್ ಇರುವಾಗ ಜೆ ಡಿ ಎಸ್ನವ್ರು ಅಪ್ರೋಚ್ ಮಾಡಿದರು ಜೆ ಡಿ ಎಸ್ಗೂ ಮಾಡಿದ್ದೀವಿ ನಾವು ಬಿ ಜೆ ಪಿನವರು ಮೈನಾರ್ಟಿಗೆ ಅಪ್ರೋಚ್ ಮಾಡೋದಿಲ್ಲ ಅವ್ರಿಗೆ ನಾವು ಮಾಡೋಕ್ಕೆ ಹೋಗೋದೂ ಇಲ್ಲ ಅವ್ರಿಗೆ ಮೈನಾರ್ಟಿ ಓಟ್ ಬೇಕಿಲ್ಲ ಅಂತ ಅವರೇ ಹೇಳಿದ್ದಾರೆ ನಾವು ಹೇಳೋದು ಬೇಕಿಲ್ಲ ಅವರೇ ಹೇಳಿದ್ದಾರೆ ನಿಮ್ಮ ಓಟ್ ಇಲ್ಲ ಅನ್ನ ನಾವು ಗೆಲ್ತೀವಿ ಅಂತ ಕರ್ನಾಟಕನವ್ರು ಸೋಲಿದ್ದಾರೆ ಮೈನಾರ್ಟಿ ಓಟ್ ಇಲ್ಲ ಅಂತ ಎಮ್ ಎಲ್ ಎಲೆಕ್ಷನ್ ಒಳಗೆ ಸೋತಿದ್ದಾರೆ ಅಲ್ಲಿಗೆ ಗೊತ್ತಾದವ್ರಿಗೆ ಈ ಸಲಿನೂ ಅವ್ರಿಗೆ ಒಳ್ಳೆಯ ಒಂದು ಪಾಠ ಕಲಿಸ್ತೀವಿ ನಾವು ಲಾಸ್ಟ್ ಒಂದು ಇಪ್ಪತ್ತಾರು ಸೀಟ್ ಕೊಟ್ಟಿದ್ದೋ ಅವಾಗ ನಾವು ಓಟ್ ಹಾಕಿದ್ದೀವಿ ಮೈನಾರ್ಟಿ ಓಟ್ ಬಿದ್ದಿರೋದಕ್ಕೆ ಅವ್ರು ಬಂದಿದ್ದು ಇಪ್ಪತ್ತಾರು ಸೀಟ್ ಮೈನಾರಿಟಿ ಓಟ್ ಇಲ್ಲ ಅಂದರೆ ಬರ್ತಿರಲಿಲ್ಲ ಇವತ್ತು ಮೈನಾರಿಟಿ ಓಟ್ ನೆಕ್ಸ್ಟ್ ಈ ಎಲೆಕ್ಷನ್ಗೆ ಟ್ವೆಂಟಿ ಫೋರ್ ಎಲೆಕ್ಷನ್ ಎಮ್ ಪಿ ಎಲೆಕ್ಷನ್ಗೆ ಅವ್ರಿಗೆ ಓಟ್ ಇಲ್ಲ ನಮ್ಮ ಮೈನಾರಿಟಿ ಓಟ್ ಇಲ್ಲ ಅವಾಗ ಈಗ ಗೊತ್ತಾಗ್ತದೆ ನಿಮಗೆ ಜೂನು ನಾಲ್ಕೈದನೇ ತಾರೀಕು ಮೇಲೆ ಕೌಂಟ್ ಆದಮೇಲೆ ಗೊತ್ತಾಗ್ತದೆ ಯಾರು ಏನು ಎಲ್ಲಿ ಬ ಎಲ್ಲಿ ಬರ್ತಾರಂತ ಆದ್ದರಿಂದ ನಾವು ಎಲ್ಲ ಶಾಲೆನವರು ಇಡೀ ಕರ್ನಾಟಕನೊಳಗೆ ತೀರ್ಮಾನ ಮಾಡಿದ್ದೀವಿ ಈ ಸಲ ನಮಗೆ ಸಂವಿಧಾನ ಉಳಿಸ್ಬೇಕಂತ ಒಂದು ತೀರ್ಮಾನ ಐತೆ ನಾವು ಕಾನ್ಸ್ಟಿಟ್ಯೂಷನ್ ಉಳಿಸ್ಬೇಕಂತ ಒಂದು ತೀರ್ಮಾನ ಮಾಡಿ ಎಲ್ಲ ಮಾಡಿ ಎಲ್ಲೆಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ನಿಂತ್ಕೊಂಡಿದ್ದಾರೆ ನಾವು ಇವಾಗ ಸುಮಾರು ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಅವರು ಶಾಲೆಗಳು ಮಾಡ್ಕಿದ್ದಾರೆ ಅವರು ಇದ್ದಾರೆ ಡಿ ಕೆ ಸುರೇಶ್ ಅವ್ರದ್ದು ಶಾಲೆ ಐತೆ ಅವರು ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿಲಿ ಅವರು ಮೆಂಬರ್ ಇದ್ದಾರೆ ಮುದ್ದನ್ಮೇಗೌಡ ಕುಮಕೂರು ಅವರು ಮೆಂಬರ್ ಇದ್ದಾರೆ ಪ್ರೊಫೆಸರ್ ರಾಜುಗೌಡ ಅವರು ಎಜುಕೇಷನಿಸ್ಟು ಸೋಮಯ್ಯ ರೆಡ್ಡಿ ಅವರು ಎಜುಕೇಷನಿಸ್ಟು ಮನ್ಸೂರ್ ಅಲಿಖಾನ್ ಅವರು ಎಜುಕೇಷನಿಸ್ಟು ಅವ್ರದ್ದು ಡೆಲ್ಲಿ ಪಬ್ಲಿಕ್ ಸ್ಕೂಲು ಅವ್ರದ್ದು ಐತೆ ಅವರು ಸಿ ಬಿ ಎಸ್ ಸಿ ಅಸೋಸಿಯೇಷನ್ ಮೆಂಬರ್ ಇದ್ದಾರೆ ಅವ್ರದ್ದು ಒಂದು ಸ ಅವರು ಕಾರ್ಯದರ್ಶಿ ಇದ್ದಾರೆ ಒಳಗೆ ಆದ್ದರಿಂದ ನಾವೆಲ್ಲ ಹಿಡಿ ಕರ್ನಾಟಕ ರಾಜ್ಯದೊಳಗೆ ಇವತ್ತು ತೀರ್ಮಾನ ಮಾಡಿದ್ದೀವಿ ಎಲ್ಲ ಅಲ್ಪಸಂಖ್ಯಾತರು ಶಾಲೆಗಳು ಅಲ್ಪಸಂಖ್ಯಾತರು ಮದ್ರಸಗಳು ಮತ್ತು ಉರ್ದು ಸ್ಕೂಲಾಗಲಿ ಕನ್ನಡ ಸ್ಕೂಲಾಗಲಿ ಮ ಮೈನಾರ್ಟಿಗೆ ಸಂಬಂಧಪಟ್ಟದ್ದು ಎಲ್ಲೆಲ್ಲಿ ಶಾಲೆಗಳವೆ ಆ ಶಾಲೆನವರೆಲ್ಲ ಸೇರಿ ತೀರ್ಮಾನ ಮಾಡಿ ಒಂದು ಒಂದೇ ಪಕ್ಷಕ್ಕೆ ಓಟ್ ಮಾಡಿ ಅಂತ ತೀರ್ಮಾನ ಮಾಡಿದ್ದೀವಿ ಕಾಂಗ್ರೆಸ್ಗೆ ಓಟ್ ಮಾಡ್ತೀವಿ ಸರ್ ಈಗ ನಿಮ್ಮ ಕರ್ನಾಟಕದೊಳಗೆ ಒಂದು ಹದಿನೈದರಿಂದ ಇಪ್ಪತ್ತೊಳಗಡೆ ಬರ್ತದೆ ಸರ್ ನಮ್ಮ ಅಭಿಪ್ರಾಯ ಐತೆ ಜನರಿಗೆ ಯಾವ ರೀತಿ ನೀವು ಸಂದೇಶ ಜನಗಳಿಗೆ ಹೇಳ್ತೀವಿ ನಿಮಗೆ ನಾಳೆ ಈಗ ಕರ್ನಾಟಕದೊಳಗೆ ಕಾಂಗ್ರೆಸ್ ಸರ್ಕಾರ ಬಂದು ಬಸ್ ಫ್ರೀ ಮಾಡಿದ್ದಾರೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ವಿದ್ಯುತ್ ಚಕ್ರಿ ಫ್ರೀ ಮಾಡಿದ್ದಾರೆ ಮಾಡಿರುವಾಗ ಎಲ್ಲ ಅನುಕೂಲ ಆಗ್ತಾ ಆಗ್ತಾಯಿದ್ರೆ ಆರಾಮಾಗಿ ಹಾಕ್ತಾರೆ ಐದು ಗ್ಯಾರಂಟಿ ಮಾಡಿದ್ದಾರೆ ಹಾಕ್ತಾ ಇದ್ದಾರೆ ಮುಂದಕ್ಕೂ ನಮ್ಮ ನಾವು ಕೇಳಿದ್ದೀವಿ ನಮ್ಮ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಕೊಡಿ ಇವಾಗ ಆಲ್ರೆಡಿ ಲಾಸ್ಟ್ ಟೈಮ್ ಈ ಸ್ಕಾಲರ್ಶಿಪ್ ಇದ್ದಿದ್ದು ಕಡಿಮೆ ಮಾಡಿಬಿಟ್ರು ತೆಗೆದುಬಿಟ್ರು ನಮ್ಮ ರಿಸರ್ವೇಷನ್ ತೆಗೆದಿದ್ದಾರೆ ಹಿಂದೆ ಸರ್ಕಾರ ಇದ್ದಿದ್ದು ನಮ್ಗೆ ರಿಸರ್ವೇಷನ್ ಇತ್ತು ಆ ರಿಸರ್ವೇಷನ್ನು ಕ್ಯಾನ್ಸಲ್ ಮಾಡಿದ್ರು ಆಮೇಲೆ ಆರ್ ಟಿ ಎನೊಳಗೆ ಆರ್ ಟಿ ಎ ಮಕ್ಳಿಗೂ ಫ್ರೀ ಓದಿಸ್ತಾ ಇದ್ದು ಈಗ ಆರ್ ಟಿ ಎನ ಮಕ್ಕಳಿಗೆ ಖಾಸಗಿ ಶಾಲೆಗೆ ದುಡ್ಡು ಕೊಡ್ತಾಯಿದ್ದರು ಹಿಂದೆ ಗೌರ್ಮೆಂಟು ಬಿ ಜೆ ಪಿ ಸರ್ಕಾರ ಬಂದಮೇಲೆ ಆರ್ ಟಿ ಮಕ್ಕಳಿಗೆ ಇಲ್ಲ ಓನ್ಲಿ ಗೌರ್ಮೆಂಟ್ನೊಳಗೆ ಓದಿ ಏಡ್ ಎರ್ಡ್ ಓದಿ ಅಂತ ಹೇಳಿದ್ದಾರೆ ಅದರಿಂದ ಈಗ ನಮ್ಮ ಮಕ್ಕಳಿಗೆ ಪ್ರೈವೇಟ್ ಶಾಲೆಲಿ ಓದೋಕ್ಕೆ ಅವಕಾಶವೂ ಇಲ್ಲ ಅದರಿಂದ ನಾವು ಯಾಕೆ ಅವ್ರಿಗೆ ಇದು ಮಾಡಬೇಕಂತ ಇದು ತೀರ್ಮಾನ ಮಾಡಿದ್ದೀವಿ ನೆಕ್ಸ್ಟು ಬಂದರೆ ನಾವು ಕೇಳಿದ್ದೀವಿ ಆರ್ ಟಿ ಎ ಮಕ್ಕಳಿಗೂ ಖಾಸಗಿ ಶಾಲೆನವ್ರು ಕೊಡಿ ಓದಿಸ್ತೀವಿ ನಮ್ಮದು ಅಜೆಂಡಾ ಏನಿಲ್ಲ ಸಂವಿಧಾನ ಉಳಿಸ್ಬೇಕು ಮೇನ್ ನಮ್ಮದು ಏನು ಸಮ ನಮ್ಮ ಅಜೆಂಡಾ ನಾವು ಯಾವುದು ದುಡ್ಡು ಕಾತು ಹಣ ಅದು ಇದು ಕೇಳ್ತಾ ಇಲ್ಲ ನಾವು ಕೇಳ್ತಾ ಇರೋದು ನಮ್ಮ ಸಂವಿಧಾನ ಉಳಿಸ್ಬೇಕು ನಮ್ಮ ಮಕ್ಕಳಿಗೆ ಫ್ಯೂಚರ್ ಒಳ್ಳೇದಾಗಬೇಕು ಜನಗಳಿಗೆ ಒಳ್ಳೇದಾಗಬೇಕು ಅಷ್ಟೇ ಎಲ್ಲ ನಾವು ಅಣ್ತಮ್ದಿರಾಗಿ ಬಾಳಬೇಕು ಈ ದೇಶದೊಳಗೆ ಅಂದರೆ ಅಷ್ಟೇ ನಮಗೆ ಆಲ್ ಆರ್ ಮೈ ಬ್ರದರ್ಸ್ ಎಲ್ಲ ಕ್ರಿಶ್ಚಿಯನ್ಸ್ ಎಲ್ಲ ದಲಿತರು ಎಲ್ಲ ನಾವೆಲ್ಲ ಒಂದಾಗಿ ಬಾಳಬೇಕಂತ ತೀರ್ಮಾನ ನಮ್ದು ಅಷ್ಟೇ ಅದಕ್ಕೆ ಈ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ